ನೀವು ಪ್ರೊಫೆಷನಲ್ಗೆ ಇದೆ ಮಾಡ್ಬಿಟ್ರೆ ನಾನು ಹೇಗೆ ನಿಮ್ಗೆ ನಂಬ್ಲಿ?
Bigg Boss Kannada season ಹನ್ನೆರಡರಲ್ಲಿ Rakshitha ಶೆಟ್ಟಿ ಹಾಗೂ ಗಿಲ್ಲಿ ನಡುವೆ ಒಳ್ಳೆಯ ಬಾಂಧವ್ಯ ಬೆಳೆದಿದೆ. ಗಿಲ್ಲಿ ಎಂದರೆ ನನಗೆ ಇಷ್ಟ ಎಂದು ಹೇಳುವ ರಕ್ಷಿತಾ ಅವರ ಮಾತುಗಳನ್ನ ಕೂಡ ಚಾಚು ತಪ್ಪದೆ ಪಾಲಿಸ್ತಿದ್ರು. ರಕ್ಷಿತಾ ನನ್ನ ವಂಶದ ಕುಡಿ ಎಂದು ಗಿಲ್ಲಿ ನಟ ತಮಾಷೆ ಮಾಡೋದುಂಟು. ಇವರಿಬ್ಬರ ಬಾಂಡಿಂಗ್ ವೀಕ್ಷಕರಿಗೆ ಕೂಡ ಸಖತ್ ಇಷ್ಟವಾಗಿತ್ತು. ಆದ್ರೆ ಈ ವಾರ ರಕ್ಷಿತಾ ಶೆಟ್ಟಿ ಗಿಲ್ಲಿ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಪ್ರಕ್ರಿಯೆ ಸ್ಪರ್ಧಿಗಳ ನಡುವೆ ದೊಡ್ಡ ಕಂದಕವನ್ನೇ ಸೃಷ್ಟಿ ಮಾಡುತ್ತೆ. ಸ್ಪರ್ಧೆಯಲ್ಲಿನ ನೆಗೆಟಿವ್ ಅಂಶವನ್ನ ಹೇಳಿ ನಾಮಿನೇಟ್ ಮಾಡಬೇಕಾಗುತ್ತೆ. ಹಾಗಾಗಿ ಇದು ಸ್ಪರ್ಧಿಗಳ ನಡುವಿನ ಮನಸ್ತಾಪಕ್ಕೆ ಕಾರಣವಾಗುತ್ತೆ. ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯನ್ನ ವಿಶೇಷವಾಗಿ ನೀಡಲಾಗಿದೆ. ನಾಮಿನೇಟ್ ಮಾಡುವ ಸ್ಪರ್ಧಿಯ ಬಟ್ಟೆಯನ್ನ ತೊಳೆಯುತ್ತಾ ಕಾರಣ ನೀಡಬೇಕು. ಈ ನಾಮಿನೇಷನ್ ನಲ್ಲಿ ಅಶ್ವಿನಿ ಗೌಡ ಮತ್ತು ಜಾನ್ವಿ ವಿರುದ್ಧ ಧ್ರುವಂತ್ ರಣಕಹಳೆ ಮುಳುಗಿಸಿದ್ರೆ ರಕ್ಷಿತಾ ಗಿಲ್ಲಿಯನ್ನ ಟಾರ್ಗೆಟ್ ಮಾಡಿದ್ದಾರೆ. ಇದನ್ನ ಬಹುಶಃ ಗಿಲ್ಲಿ ಸಹ ಊಹೆ ಮಾಡಿರ್ಲಿಲ್ಲ. ಅಷ್ಟೇ ಅಲ್ಲದೆ ಈ ಘಟನೆ ಮನೆ ಮಂದಿಗೂ ಸಹ ಶಾಕ್ ನೀಡಿದೆ. ಬಿಗ್ ಬಾಸ್ ಮನೆಯಲ್ಲಿ ಫೇಕ್ ಮುಖವಾಡ ಹಾಕಿಕೊಂಡಿರುವ ವ್ಯಕ್ತಿ ಅಂದ್ರೆ ಅಶ್ವಿನಿ ಗೌಡ. ಈ ಮನೆಯನ್ನ ಅಶ್ವಿನಿ ಹಾಗೂ ಜಾಹ್ನವಿಯಷ್ಟು ಮಿಸ್ಲೀಡ್ ಮಾಡಿರೋದು ಯಾರೂ ಇಲ್ಲ. ಇವರಿಬ್ಬರು ಈ ಮನೆಯಲ್ಲಿರುವ ಡಮ್ಮಿ ಕ್ಯಾಂಡಿಡೇಟ್ಗಳು ಎಂದು ಧ್ರುವಂತ್ ಹೇಳಿದ್ದಾರೆ. ಈ ಆರೋಪಗಳಿಗೆ ಅಶ್ವಿನಿ ಗೌಡ ಖಡಕ್ ಆಗಿಯೇ ತಿರುಗೇಟು ನೀಡಿದ್ದಾರೆ. ನಮ್ಮನ್ನ ಫೇಕ್ ಅನ್ನುತ್ತಿರುವ ಈ ವ್ಯಕ್ತಿಯೇ ಫೇಕ್. ನಮ್ಮಿಬ್ಬರನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲು ನಾವೇನು ಮಲ್ಲಮ್ಮ ಅಲ್ಲ. ಫೇಕ್ ಮಾತನಾಡುವ ನಿಮಗೆ ಇಷ್ಟಿರ್ಬೇಕಾದ್ರೆ ತಾಕತ್ನಿಂದ ಮಾತನಾಡುವ ನಮಗೆ ಎಷ್ಟಿರಲ್ಲ ಎಂದು ಅಶ್ವಿನಿ ಗೌಡ ಅವರು ತಮ್ಮ ಕೋಪವನ್ನ ಧ್ರುವಂತ್ ಬಟ್ಟೆ ಮೇಲೆ ತೋರಿಸಿದ್ದಾರೆ. ಜಾನ್ವಿ ಅವರು ಸಹ ಧ್ರುವಂತ್ ಅವರನ್ನೇ ನಾಮಿನೇಟ್ ಮಾಡಿದ್ದಾರೆ. ಮತ್ತೊಂದೆಡೆ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ನಟ ಹೆಸರನ್ನ ಹೇಳಿರೋದನ್ನ ಕೇಳಿಸಿಕೊಳ್ಳಬಹುದು. ಒಟ್ಟಿನಲ್ಲಿ ಸ್ಪರ್ಧಿಗಳು ತಮ್ಮ ಕೋಪವನ್ನೆಲ್ಲ ಬಟ್ಟೆ ಮೇಲೆ ತೋರಿಸಿರೋದು ಕಾಣುತ್ತೆ. ಯಾರು ಯಾರನ್ನ ನಾಮಿನೇಟ್ ಮಾಡಿದ್ದಾರೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ನೋಡಬಹುದು. ಇನ್ನು ಗಿಲ್ಲಿಯೊಂದಿಗೆ ಚೆನ್ನಾಗಿರುವ ರಕ್ಷಿತಾ ಶೆಟ್ಟಿ ಆಟ ಅಂತ ಬಂದಾಗ ತಮ್ಮ ವಿವೇಚನೆಯಿಂದ ನಿರ್ಧಾರಗಳನ್ನ ತೆಗೆದುಕೊಳ್ತಾರೆ. ಈ ಹಿಂದೆ ಕಳಪೆ ಪಟ್ಟವನ್ನ ಗಿಲ್ಲಿಗೆ ರಕ್ಷಿತಾ ನೀಡಿದ್ರು. ಇದೀಗ ನಾಮಿನೇಟ್ ಮಾಡುವ ಮೂಲಕ ಆಟ ಮತ್ತು ಸ್ನೇಹ ಬೇರೆ ಬೇರೆ ಎಂಬುದನ್ನ ಸಾರಿದ್ದಾರೆ. ಅಂದಹಾಗೆ ಕಳೆದ ವಾರ ಬಿಗ್ ಬಾಸ್ ಮನೆ ಮಂದಿಯೆಲ್ಲ ಸೇರಿ ಗಿಲ್ಲಿಗೆ ಗುಲಾಮ ಎನ್ನುವ ಪಟ್ಟ ಕಟ್ಟಿದ್ರು. ಅದಕ್ಕಾಗಿ ಗಿಲ್ಲಿ ಮನೆಯವರು ಹೇಳಿದ ಎಲ್ಲಾ ಕೆಲಸವನ್ನ ಚಾಚು ತಪ್ಪದೆ ಮಾಡ್ಬೇಕು. ಬಹುತೇಕ ಸ್ಪರ್ಧಿಗಳು ಗಿಲ್ಲಿ ಕೈಯಿಂದ ತಮ್ಮ ವೈಯಕ್ತಿಕ ಕೆಲಸವನ್ನ ಮಾಡಿಸಿಕೊಂಡ್ರು. ಅದು ಸಹ ಅರ್ಧಂಬರ್ಧ. ಗುಲಾಮನಾಗಿದ್ದ ಗಿಲ್ಲಿಗೆ captain Raghu kitchen area clean ಮಾಡುವಂತೆ ಹೇಳಿದ್ರು. ಆಗ ಗಿಲ್ಲಿ ನನ್ನ ವಂಶದ ಕುಡಿ ರಕ್ಷಿತಾ ಮಾಡ್ತಾಳೆ ಅಂತ ಹೇಳಿದ್ರು. ಆಗ ಸಡನ್ ಆಗಿ ರಕ್ಷಿತಾ ನಿಮ್ಮ ವಂಶದ ಕುಡಿಗೆ ನೀವು ಏನು ಮಾಡಿದ್ದೀರಾ ಅಂತ ಪ್ರಶ್ನಿಸಿದ್ರು. ಇದರಿಂದ ಅಲ್ಲಿದ್ದ ಸ್ಪಂದನ ರಘು ಶಾಕ್ ಆಗಿದ್ರು. ಜೊತೆಗೆ ರಕ್ಷಿತಾ ಹೇಳಿಕೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಅದಕ್ಕೆ ಗಿಲ್ಲಿ ಶಾಕ್ ಆಗಿ ಸಪ್ಪೆ ಮುಖ ಹಾಕಿಕೊಂಡು ನಿಂತಿದ್ರು. ಇದಾದ ನಂತರ ರಕ್ಷಿತಾ ಗಿಲ್ಲಿಗೆ ಕೆಲಸದಲ್ಲಿ ಹೆಲ್ಪ್ ಮಾಡಿದ್ರು. ಇದು ಇಬ್ಬರ ನಡುವಿನ ಉತ್ತಮ ಸಂಬಂಧಕ್ಕೆ ಸಾಕ್ಷಿಯಾಗಿತ್ತು. ಇವರಿಬ್ಬರನ್ನ ನೋಡಿದ ವೀಕ್ಷಕರು ಅಣ್ಣ ತಂಗಿ ಎಂದು ಕರೀತಿದ್ರು. ಆದ್ರೀಗ ಈ ವಾರ ಗಿಲ್ಲಿಯನ್ನ ನಾಮಿನೇಟ್ ಮಾಡುವ ಮೂಲಕ ರಕ್ಷಿತಾ ಎಲ್ಲರಿಗೂ ಶಾಕ್ ನೀಡಿದ್ದಾರೆ. ರಕ್ಷಿತಾಗೆ ಕಿಚ್ಚನ ವಿಶೇಷ ಅಧಿಕಾರ. ಕಳೆದ ವಾರ ರಕ್ಷಿತಾ ಗಿಲ್ಲಿ ಮಾತು ಕೇಳಿ ತಮ್ಮ ಆಟವನ್ನ ಹಾಳು ಮಾಡಿಕೊಂಡಿದ್ರು. ಅಷ್ಟೇ ಅಲ್ಲದೆ ಈ ವಿಚಾರವಾಗಿ ಕಿಚ್ಚ ಸುದೀಪ್ ರಕ್ಷಿತಾಗೆ ಸರಿಯಾಗಿಯೇ ಕ್ಲಾಸ್ ತೆಗೆದುಕೊಂಡಿದ್ರು. ರಕ್ಷಿತಾ ಸುದೀಪ್ ಹೇಳಿದ ಮಾತುಗಳನ್ನ ಪಾಸಿಟಿವ್ ಆಗಿಯೇ ತೆಗೆದುಕೊಂಡು ಈ ವಾರ ತಮ್ಮದೇ ಆದ ರೀತಿಯಲ್ಲಿ ಉತ್ತಮವಾಗಿ ಆಟವಾಡಿದ್ರು. ಎಲ್ಲಾ ಟಾಸ್ಕ್ ನಲ್ಲಿಯೂ ಚೆನ್ನಾಗಿ ಆಟ ಆಡಿ ತಂಡದ ಗೆಲುವು ಸಾಧಿಸಲು ಕಾರಣವಾಗಿದ್ರು. ಹೀಗಾಗಿ ರಕ್ಷಿತಾಗೆ ಈ ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ಕಳೆದ ವಾರ ನಾನು ಕೆಲವರಿಗೆ ಬೈದಿದ್ದೆ. ಬೈಯೋದು ಅನ್ನೋಕ್ಕಿಂತ ಹೆಚ್ಚಾಗಿ ಅವರು ಹೋಗ್ತಾ ಇರುವ ಹಾದಿಯಲ್ಲಿ ಅವರೇ ಮುಳ್ಳಾಗ್ತಿದ್ರು. ಚೆನ್ನಾಗಿ ಆಟ ಆಡುತ್ತಿದ್ದೀರಿ, ಹೀಗಿರುವಾಗ ಆಟ ಚೇಂಜ್ ಮಾಡಿಕೊಂಡು ಹಳೆ ವ್ಯಕ್ತಿತ್ವಕ್ಕೆ ಹೋಗಿ ಎಕ್ಸ್ಟ್ರಾಡಿನರಿ ಆಗಿ ಆಟವಾಡಿ ಮಾನವೀಯತೆ ಮೆರೆದು ಯಾರ್ಯಾರ ಬಳಿ ತೆಗೆಸಿಕೊಳ್ತಿದ್ರು ಅವರಿಂದಲೇ ಉತ್ತಮ ಪಡೆದ ರಕ್ಷಿತಾ ಶೆಟ್ಟಿ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಎಂದು ಹೇಳಿ ರಕ್ಷಿತಾ ಶೆಟ್ಟಿಗೆ ಕಿಚ್ಚ ಸುದೀಪ್ ಮೆಚ್ಚುಗೆಯ ಚಪ್ಪಾಳೆ ತಟ್ಟಿದ್ರು. ರಕ್ಷಿತಾ ಅವರಿಗೆ ಕಿಚ್ಚನ ಚಪ್ಪಾಳೆ ಪಡೆದ ನಂತರ ವಂಶದ ಕುಡಿಯಿಂದ ಕಲಿಯೋದು ಇದೆ ಅಲ್ವಾ ಎಂದು ಗಿಲ್ಲಿಗೆ ಸುದೀಪ್ ಪ್ರಶ್ನೆ ಮಾಡಿದ್ರು. ಆಗ ಗಿಲ್ಲಿ, ಹೌದಣ್ಣ, ಈ ವಾರ ಕಳಪೆ ಕೊಟ್ಟಾಗಲೇ ಕಲಿಯೋದು ಇದೆ ಅಂತ ಗೊತ್ತಾಯ್ತು ಎಂದು ಹೇಳಿದ್ರು. ಗಿಲ್ಲಿ ನಟ ಈ ಮಾತು ಹೇಳ್ತಿದ್ದಂತೆ ರಕ್ಷಿತಾ ಶೆಟ್ಟಿಗೆ ಸುದೀಪ್ ವಿಶೇಷ ಜವಾಬ್ದಾರಿಯನ್ನ ನೀಡಿದ್ದಾರೆ. ಮುಂದಿನ ಆದೇಶದವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವರಿಗೆ ಹತ್ತು ನಿಮಿಷ ಕ್ಲಾಸ್ ತೆಗೆದುಕೊಳ್ಬೇಕು. ಪ್ರತಿದಿನ ಹತ್ತು ನಿಮಿಷ ನೀವು ರಕ್ಷಿತಾ ಅವರ ಮಾತುಗಳನ್ನ ಕೇಳಿಸಿಕೊಳ್ಬೇಕು. ಈ ಹಿಂದೆ ಮಲ್ಲಮ್ಮ ಅವರಿಗೆ ತೆಗೆದುಕೊಳ್ಳುವ ರೀತಿಯಲ್ಲಿ ಕ್ಲಾಸ್ ತೆಗೆದುಕೊಳ್ಬೇಕು ಎಂದು ರಕ್ಷಿತಾಗೆ ಸುದೀಪ್ ಆದೇಶ ನೀಡಿದ್ರು. ಈ ಹತ್ತು ನಿಮಿಷ ಕಾವ್ಯ ಅವರಿಗೆ ಫುಲ್ ಫ್ರೀಡಮ್ ಎಂದು ಸುದೀಪ್ ತಮಾಷೆ ಕೂಡ ಮಾಡಿದ್ರು. ಒಟ್ಟಾರೆ ಈ ವಾರ ಗಿಲ್ಲಿ ಹಾಗೂ ರಕ್ಷಿತಾ ನಡುವೆ ಒಂದಷ್ಟು ಬಿರುಕು ಮೂಡುವ ಸೂಚನೆ ಸಿಕ್ಕಿದೆ. ಇದಿಷ್ಟು ಇಂದಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.